ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಇದು ಅಕ್ಕ ಮಹಾದೇವಿಯವರ ವಚನ. ಆದರೆ ಇವತ್ತಿನ ವಿಜ್ಞಾನಿಗಳು ಇದೇ ವಚನವನ್ನು ಬೇರೆ ರೀತಿ ಹೇಳ್ತಿದ್ದಾರೆ. ಚಂದಿರನ ಮೇಲೊಂದು ಮನೆಯ ಮಾಡಿ ಕರೆಂಟ್ ಇಲ್ಲದಿದ್ದರೆ ಎಂತಯ್ಯ ಅಂತ. ಭೂಮಿಯ ಮೂಲೆ ಮೂಲೆಯನ್ನು ಆಳಿದ ಮನುಷ್ಯ, ಆಕಾಶದಲ್ಲಿ ಅಟ್ಟಳಿಗೆ ಕಟ್ಟಿದ ಮನುಷ್ಯ ಈಗ ಚಂದ್ರನ ಅಂಗಳದಲ್ಲಿ ಒಂದು ಪರ್ಮನೆಂಟ್ ಅಡ್ರೆಸ್ ಸೃಷ್ಟಿಸಲು ಹೊರಟಿದ್ದಾನೆ. ಇದು ಕೇವಲ ಕನಸಲ್ಲ, ಬದಲಿಗೆ ಅಮೆರಿಕಾದ ಬಾಹ್ಯಾಕಾಶ ಸಂಸ್ಥೆ ನಾಸಾದ ಬಿಲಿಯನ್ ಡಾಲರ್ ಯೋಜನೆ. 2030ರ ಒಳಗಾಗಿ ಚಂದ್ರನ ಮೇಲೆ ಒಂದು ಶಾಶ್ವತ ಮಾನವ ವಸತಿ ನಿರ್ಮಿಸೋದು ನಾಸಾದ ಗುರಿ. ಆದರೆ ಈ ಮನೆಗೆ ಬೆಳಕೆಲ್ಲಿಂದ? ಚಂದ್ರನ ಚಳಿಯನ್ನು ಓಡಿಸಲು ಬೆಂಕಿಯಲ್ಲಿಂದ? ಅವೆಲ್ಲದಕ್ಕೂ ಉತ್ತರ ಒಂದೇ, ಅಣುಶಕ್ತಿ. ಹೌದು, ನಾಸಾ ಚಂದ್ರನ ಮೇಲೆ ಒಂದು ಪರಮಾಣು ವಿದ್ಯುತ್ ಸ್ಥಾವರವನ್ನು ಸ್ಥಾಪಿಸಲು ಸಜ್ಜಾಗಿದೆ. ಏನಿದು ಮಹಾಯೋಜನೆ? ಇದರ ಹಿಂದಿನ ಸ್ಪರ್ಧೆ ಏನು? ಸವಾಲುಗಳು ಏನು? ಎಲ್ಲವನ್ನೂ ಡೀಟೇಲ್ ಆಗಿ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ದಯವಿಟ್ಟು ಕ್ಲಿಕ್ ಮಾಡಿ. ಓಕೆ, ಮೊದಲ ಪ್ರಶ್ನೆ, ಸೋಲಾರ್ ಪವರ್ ಇರಬೇಕಾದ್ರೆ ಚಂದ್ರನ ಮೇಲೆ ನ್ಯೂಕ್ಲಿಯರ್ ಪವರ್ ಯಾಕೆ? ಇಲ್ಲೇ ಇರೋದು ಅಸಲಿ ಟ್ವಿಸ್ಟ್. ಚಂದ್ರ ನಮ್ಮ ಭೂಮಿ ಹಾಗಲ್ಲ. ಇಲ್ಲಿ ಒಂದು ದಿನ ಅಂದರೆ ನಮ್ಮ ಭೂಮಿಯ 28 ದಿನಗಳು. ಅಂದರೆ ಸತತ 14 ದಿನಗಳು ನಿರಂತರವಾಗಿ ಸುಡು ಬಿಸಿಲು, ನಂತರ ಸತತ 14 ದಿನಗಳು ಎಲುಬು ಕೊರೆಯುವ ಕಗ್ಗತ್ತಲ ರಾತ್ರಿ. ಈ ಸಮಯದಲ್ಲಿ ಉಷ್ಣಾಂಶ -170°C ಗಿಂತಲೂ ಕೆಳಗೆ ಹೋಗುತ್ತೆ. ಇಂಥ ಕಠೋರ ವಾತಾವರಣದಲ್ಲಿ ಕೇವಲ ಸೋಲಾರ್ ಪ್ಯಾನೆಲ್, ಬ್ಯಾಟ್ರಿಗಳನ್ನೇ ನಂಬಿ ಕೂರೋದು ಆತ್ಮಹತ್ಯೆಗೆ ಸಮ ಅಂತ ವಿಜ್ಞಾನಿಗಳು ತೀರ್ಮಾನಕ್ಕೆ ಬಂದಿದ್ದಾರೆ. ಸರ್ರೆ ವಿಶ್ವವಿದ್ಯಾಲಯದ ವಿಜ್ಞಾನಿ ಡಾಕ್ಟರ್ ಸುಂಗ್ವೂ ಲಿಮ್ ಅವರು ಚಂದ್ರನ ಮೇಲೆ ಒಂದು ಸಣ್ಣ ಕ್ಯಾಂಪ್ ನಿರ್ಮಿಸಲು ಕೂಡ ಮೆಗಾವ್ಯಾಟ್ ಶಕ್ತಿ ಬೇಕು, ಹೀಗಾಗಿ ಅಣುಶಕ್ತಿ ಕೇವಲ ಒಂದು ಆಯ್ಕೆಯಲ್ಲ, ಇದು ಅನಿವಾರ್ಯ ಅಂತ ಹೇಳಿದ್ದಾರೆ. ಹಾಗಾದ್ರೆ ಈ ಯೋಜನೆಗೆ ಇಷ್ಟೊಂದು ಅವಸರ ಯಾಕೆ? ನಿಧಾನವಾಗಿ ಮಾಡಬಹುದಲ್ಲ ಅಂತ ನೀವು ಕೇಳಬಹುದು. ಇದಕ್ಕೆ ಕಾರಣ the great space race 2.0. ಹೌದು, ನಾಸಾ ಒಬ್ಬಂಟಿಯಾಗಿ ಈ ಓಟದಲ್ಲಿ ಇಲ್ಲ. ಇನ್ನೊಂದು ಬದಿಯಲ್ಲಿ ಚೀನಾ ಮತ್ತು ರಷ್ಯಾದ ಬಲಿಷ್ಠ ಜೋಡಿ ಇದೆ. ಅವರು 2035ರ ಒಳಗೆ ಚಂದ್ರನ ಮೇಲೆ ತಮ್ಮದೇ ಆದ ಅಣುಸ್ಥಾವರ ನಿರ್ಮಿಸೋದಾಗಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ನಾಸಾವನ್ನ ಇದು ಚಿಂತೆಗೀಡು ಮಾಡಿದೆ. ಒಂದು ವೇಳೆ ಅವರು ಮೊದಲು ಚಂದ್ರನ ದಕ್ಷಿಣ ಧ್ರುವದಂತ ಆಯಕಟ್ಟಿನ ಜಾಗ ತಲುಪಿದ್ರೆ ಅವರು ತಮ್ಮ ನೆಲೆಯ ಸುತ್ತ ಕೀಪ್ ಔಟ್ ಝೋನ್ ಅಥವಾ ಪ್ರವೇಶ ನಿಷೇಧಿತ ವಲಯ ಅಂತ ಘೋಷಿಸಿ ಬಿಡಬಹುದು. ಇದು ನಮ್ಮ ಜಾಗ, ನಮ್ಮ ರಿಸರ್ಚ್ ಏರಿಯಾ, ಇಲ್ಲಿಗೆ ಯಾರೂ ಬರೋ ಹಾಗಿಲ್ಲ ಅಂತ ಅವರು ಬೋರ್ಡ್ ಹಾಕ್ಬಿಡಬಹುದು. ಹೀಗೇನಾದ್ರೂ ಮಾಡಿದ್ರೆ ಅಮೆರಿಕಾದ ಭವಿಷ್ಯದ ಯೋಜನೆಗಳಿಗೆ ದೊಡ್ಡ ಹೊಡೆತ ಬೀಳತ್ತೆ. ಇದು ಈಗ ನಾಸಾವನ್ನ ಕಾಡಲಾರಂಭಿಸಿದೆ. ಹಾಗೆ ನೋಡಿದ್ರೆ ಇದು 2020ರಲ್ಲಿ ಎಲ್ಲಾ ದೇಶಗಳು ಸೇರಿ ಸಹಿ ಹಾಕಿದ ಆರ್ಟೆಮಿಸ್ ಒಪ್ಪಂದದ ಸ್ಪಷ್ಟ ಉಲ್ಲಂಘನೆ.
ಚಂದ್ರ ಎಲ್ಲರ ಸೊತ್ತು ಅಂತ ಈ ಒಪ್ಪಂದದಲ್ಲಿ ಹೇಳಲಾಗಿತ್ತು. ಆದರೆ ಅದಾಗಲೇ ಬಲಾಢ್ಯ ದೇಶಗಳು ಈ ಒಪ್ಪಂದವನ್ನ ಕಸದ ಬುಟ್ಟಿಗೆ ಎಸೆಯಲು ಸಜ್ಜಾಗಿವೆ. ವಿಜ್ಞಾನದ ಮುಖವಾಡ ಹೊತ್ತಿರುವ ಭೂ ರಾಜಕೀಯ ಚದುರಂಗದಾಟಕ್ಕೆ ನಾಂದಿ ಹಾಡಿವೆ. ಹಾಗಂತ ಈ ಮಹತ್ವಾಕಾಂಕ್ಷೆಯ ಯೋಜನೆಯೇನು ಹುಲ್ಲು ಹಾಸಿನ ಸುಲಭ ಅಲ್ಲ. ಇದರ ಹಾದಿಯಲ್ಲಿ ಕಲ್ಲು ಮುಳ್ಳುಗಳೇ ತುಂಬಿಕೊಂಡಿದೆ. ಮೊದಲ ಸವಾಲು ದುಡ್ಡು. ಒಂದು ಕಡೆ ಚಂದ್ರನ ಮೇಲೆ ನ್ಯೂಕ್ಲಿಯರ್ ರಿಯಾಕ್ಟರ್ ಕಟ್ಟುವ ಮಾತು, ಇನ್ನೊಂದು ಕಡೆ ನಾಸಾದ ಬಜೆಟ್ಗೆ ಕತ್ತರಿ ಬಿದ್ದಿದೆ. 2026ರ ಸಾಲಿಗೆ ನಾಸಾದ ಬಜೆಟ್ನಲ್ಲಿ ಬರೋಬ್ಬರಿ 24% ಕಡಿತ ಪ್ರಸ್ತಾಪಿಸಲಾಗಿದೆ. ಮಂಗಳನಿಂದ ಮಣ್ಣು ತರುವ ಯೋಜನೆಯಂತ ಪ್ರಮುಖ ಪ್ರಾಜೆಕ್ಟ್ಗಳಿಗೆ ಅನುದಾನ ಇಲ್ಲ. ಹೀಗಿರುವಾಗ ಈ ಸಾವಿರಾರು ಕೋಟಿಯ ಯೋಜನೆಗೆ ಹಣದ ಹೊಳೆ ಹರಿಯೋದಾದ್ರೂ ಎಲ್ಲಿಂದ ಅನ್ನೋದೇ ಪ್ರಶ್ನೆಯಾಗಿದೆ. ಎರಡನೇ ಸವಾಲು ಪ್ರಾಣಕ್ಕೆ ಅಪಾಯ. ಭೂಮಿಯಿಂದ ರಾಕೆಟ್ನಲ್ಲಿ ವಿಕಿರಣಶೀಲ ಇಂಧನವನ್ನ ಹೊತ್ತೊಯ್ಯೋದು ಅಂದ್ರೆ ಬಾಂಬ್ ಮೇಲೆ ಕುಳಿತು ಪ್ರಯಾಣ ಮಾಡದಂತೆ. ಉಡಾವಣೆ ವೇಳೆ ಸಣ್ಣ ತಾಂತ್ರಿಕ ದೋಷ ಆದರೂ ಅದು ಭೂಮಿಯ ಮೇಲೆ ಸೃಷ್ಟಿಸಬಹುದಾದ ಅನಾಹುತ ಊಹೆಗೂ ನಿಲುಕದ್ದು. ಇದಕ್ಕೆ ಬೇಕಾದ ಸುರಕ್ಷತಾ ಕ್ರಮಗಳು ಮತ್ತು ಪರವಾನಗಿಗಳೇ ದೊಡ್ಡ ತಲೆನೋವು ಅಂದ್ರೆ ತಪ್ಪಲ್ಲ. ಮೂರನೇ ಸವಾಲು ಕನೆಕ್ಷನ್ ಇಲ್ಲದ ಪ್ಲಾನ್. ನಾಸಾದಲ್ಲೇ ಒಂದು ಯೋಜನೆಗೂ ಇನ್ನೊಂದಕ್ಕೂ ಹೊಂದಾಣಿಕೆ ಇಲ್ಲ ಅನ್ನೋ ಆರೋಪ ಇದೆ. 2027ರಲ್ಲಿ ಆರ್ಟೆಮಿಸ್ 3 ಮೂಲಕ ಗಗನಯಾತ್ರಿಗಳನ್ನ ಚಂದ್ರನ ಮೇಲೆ ಇಳಿಸುವ ಯೋಜನೆಯೇ ಪದೇ ಪದೇ ಮುಂದೂಡಲ್ಪಡ್ತಾ ಇದೆ. ಹಾಗಾದ್ರೆ ಚಂದ್ರನ ಮೇಲೆ ಕರೆಂಟ್ ಸ್ಟೇಷನ್ ಕಟ್ಟಿ, ಆದ್ರೆ ಅಲ್ಲಿಗೆ ಹೋಗೋದಿಕ್ಕೆ ಮನುಷ್ಯರೇ ಇಲ್ಲದೆ ಇದ್ರೆ ಆ ಕರೆಂಟ್ ಯಾರಿಗ್ ಬೇಕು? ಇದು ಕುದುರೆ ಬರುವ ಮುನ್ನ ಲಗಾಮು ಖರೀದಿಸಿದಂತೆ ಅಂತ ಕೆಲವು ವಿಜ್ಞಾನಿಗಳೇ ಟೀಕಿಸ್ತಾ ಇದ್ದಾರೆ. ಈ ಯೋಜನೆ ಈಗ ಒಂದು ಕಡೆ ವಿಜ್ಞಾನದ ಅನಿವಾರ್ಯತೆಯಾಗಿ, ಇನ್ನೊಂದು ಕಡೆ ದೇಶಗಳ ನಡುವಿನ ಪ್ರತಿಷ್ಠೆಯ ಸಂಕೇತವಾಗಿ ನಿಂತಿದೆ. ಇಷ್ಟೆಲ್ಲ ಸವಾಲುಗಳ ನಡುವೆಯೂ ಸಾಕಷ್ಟು ಹಣ ಮತ್ತು ರಾಜಕೀಯ ಇಚ್ಛಾಶಕ್ತಿ ಇದ್ರೆ 2030ರ ಒಳಗೆ ಇದು ಸಾಧ್ಯ ಅಂತ ಲ್ಯಾಂಕಾಸ್ಟರ್ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಲಿಯೋನೆಲ್ ವಿಲ್ಸನ್ ಹೇಳ್ತಿದ್ದಾರೆ. ಆದರೆ ನಾಸಾದ ಬಳಿ ಆ ಇಚ್ಛಾಶಕ್ತಿ ಇದೆಯಾ? ಹಣ ಹೊಂದಿಸಲು ಸಾಧ್ಯವೇ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಚಂದ್ರನ ಮೇಲೆ ಅಣು ಸ್ಥಾವರ ಬೇಕಾ? ಈ ರೇಸ್ನಲ್ಲಿ ಭಾರತವೂ ಭಾಗಿಯಾಗಬೇಕಾ? ನೀವೇನಂತೀರಿ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.